ಗಾದೆಗಳ ವಿಸ್ತರಣೆ. ದೇಶ ಸುತ್ತು ಕೋಶ ಓದು. ನಾವು ಜ್ಞಾನ ಸಂಪಾದಿಸಿಕೊಳ್ಳಲು ಪ್ರಮುಖವಾಗಿ ಮೂರು ಮಾರ್ಗಗಳಿವೆ. ಅವುಗಳೆಂದರೆ ನೋಡಿ ಕಲಿ, ಕೇಳಿ ಕಲಿ, ಓದಿ ಕಲಿ ಎಂಬುದು. ಹಲವು ಕಡೆಗಳಿಗೆ ಭೇಟಿ ನೀಡಿ ಅಲ್ಲಿನ ಪರಿಸರ, ಭಾಷೆ, ಆಚಾರ ವಿಚಾರ, ಪದ್ಧತಿ, ಹವಾಗುಣ, ವಾಸ್ತುಶಿಲ್ಪ ಮುಂತಾದವುಗಳನ್ನು ನೇರವಾಗಿ ನೋಡುವುದರಿಂದ ಆ ನೆನಪು ಬಹಳ ಕಾಲ ನೆನಪಿನಲ್ಲಿಯೇ ಉಳಿಯುತ್ತದೆ ಹಾಗೂ ಇದು ಹೆಚ್ಚು ಪರಿಣಾಮಕಾರಿಯಾದುದು. ಎಲ್ಲರೂ ಪ್ರವಾಸ ಕೈಗೊಂಡು ನೋಡಿ ಕಲಿಯಲು ಸಾಧ್ಯವಿಲ್ಲ. ಅಂತಹವರು ಕೋಶ ಪುಸ್ತಕವನ್ನು ಓದಿ ಕಲಿಯಬಹುದು, ಜ್ಞಾನವನ್ನು ಹೆಚ್ಚಿಸಿಕೊಳ್ಳಬಹುದು. ಇದೇ ರೀತಿಯಾಗಿ ಇನ್ನೂ ಹೆಚ್ಚು ವಿಡಿಯೋಗಾಗಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.